Hello guys, welcome back to my channel. So guys, first time ಯಾರು ನನ್ನ ವೀಡಿಯೋ ನೋಡ್ತಾ ಇದ್ರೆ ಆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ಸೊ ನೋಡಿ ಎಂಜಾಯ್ ಮಾಡಿ. ಓಕೆ ಗಾಯ್ಸ್, ನಿಮ್ಗೆ ಗೊತ್ತಿರ್ಬೋದು ನಿನ್ನೆ ದಿನ ಪ್ರತಾಪ್ ಅವರೇ ಫುಲ್ ಎಲ್ಲ ನ್ಯೂಸ್ ಚಾನಲಲ್ಲಿ ಕೂಡ ಇದ್ದಿದ್ದು. ಸೊ ಪ್ರತಾಪ್ ಅವರು ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಟ್ರೈ ಮಾಡಿದ್ದಾರೆ. ಸೊ ಪ್ರತಾಪ್ ಅವರು ಟ್ಯಾಬ್ಲೆಟ್ಸ್ ತಗೊಂಡು ಅಂದರೆ ಆತ್ಮಹತ್ಯೆ ಮಾಡ್ಕೋತಿದ್ದಾರೆ ಅಂತ ಎಲ್ಲ ನ್ಯೂಸ್ಗಳು ಬರ್ತಾ ಇತ್ತು. ಸೊ ನ್ಯೂಸ್ ಚಾನಲ್ಗೆ ಸೊ ಕಲರ್ಸ್ ಕನ್ನಡ ಅವರು ಕೂಡ ಒಂದು ಅಪ್ಡೇಟ್ ಕೊಟ್ಟಿದ್ದರು, ಅಂದರೆ ಪ್ರತಾಪ್ ಅವರು ಹುಷಾರಾಗಿದ್ದಾರೆ ಇವಾಗ ಅಂತ ಹೇಳ್ಬಿಟ್ಟು. ಸೊ ಅಲ್ಲೇನಾಗಿತ್ತಂತ ಅಂದರೆ ಅಂದರೆ ಪ್ರತಾಪ್ ಅವರು ಅಂದರೆ ಅಂದರೆ ತುಂಬ ದಿನಗಳಿಂದ ಸ್ವಲ್ಪ ಚೆನ್ನಾಗೇ ಇದ್ದರು ಅವ್ರ ಅವ್ರ ತಂದೆ ತಾಯಿ ಎಲ್ಲ ಬಂದಾಗ. ಬಟ್ ಜ್ಯೋತಿಷ್ ಅವ್ರು ಬಂದು ಹೇಳಿದ ಮೇಲೆ ಸೊ ಅವ್ರಿಗೆ ಸ್ವಲ್ಪ ಮನಸ್ಸಿಗೆ ಜಾಸ್ತಿ ತೊಗೊಂಬಿಟ್ಟು ಅಂದರೆ ಪೂರ್ತಿ ಕುಗ್ಗೋಗ್ಬಿಟ್ರು. ಸೊ ಟಾಸ್ಕಲ್ಲಿ ಕೂಡ ಚೆನ್ನಾಗಿ ಅವ್ರಿಗೆ ಪರ್ಫಾರ್ಮೆನ್ಸ್ ಕೂಡ ಆಗಿದ್ದಿಲ್ಲ. ಸೊ ಅಂದರೆ ಅವ್ರು ಟ್ಯಾಬ್ಲೆಟ್ಸ್ ಕೂಡ ತಗೊಳ್ಳೋದಿತ್ತು, ಬಟ್ ಅವತ್ತಿನ ದಿನ ಅಂದರೆ ಸ್ವಲ್ಪ ಜಾಸ್ತಿ ಕುಗ್ಗೋಗಿರೋದ್ರಿಂದ ಅವರು ಅಂದರೆ ತಂದೆ ತಂದೆ ತಾಯಿಗಳ ಜೊತೆಗೆ ಇರಬಾರ್ದು ಅಂತ ಹೇಳಿದ ಮೇಲೆ ಸ್ವಲ್ಪ ಅಂದರೆ ಸ್ವಲ್ಪ ಜಾಸ್ತಿ ಡೌನ್ ಆಗಿಬಿಟ್ಟು ಊಟ ಮಾಡ್ದೇ ಅದು ವಿಟಮಿನ್ ಟ್ಯಾಬ್ಲೆಟ್ಸ್ ತೊಗೊಂಡ್ಬಿಟ್ಟಿದ್ರು ಪ್ರತಾಪ್ ಅವರು. ಸೊ ಅದರಿಂದಾಗಿ ಅವ್ರಿಗೆ ಫುಡ್ ಪಾಯ್ಸನಿಂಗ್ ಆಗಿ ಹಾಸ್ಪಿಟಲ್ ಕೂಡ ಅಡ್ಮಿಟ್ ಆಗಿದ್ದರು ಮೊನ್ನೆ ದಿನ ಮೊನ್ನೆ ಮೊನ್ನೆ ದಿನ ರಾತ್ರಿನೇ ಅಡ್ಮಿಟ್ ಆಗಿದ್ದರು ಅವರು. ಎಪಿಸೋಡ್ ನೋಡಿದ ಎಪಿಸೋಡ್ ಕೂಡ ಅಂದರೆ ಯಾವಾಗ ನಿನ್ನೆ ಎಪಿಸೋಡಲ್ಲಿ ಕೂಡ ಹೇಳ್ತಾರೆ ಬಿಗ್ ಬಾಸ್ ಅವರು, ಸೊ ಪ್ರತಾಪ್ ಅವರು ಅನಾರೋಗ್ಯದ ಕಾರಣದಿಂದಾಗಿ ಅವರು ಕ್ಯಾಪ್ಟನ್ಸಿ ಓಟದಿಂದ ಹೊರಗಿರ್ತಾರೆ ಅಂದ್ಬಿಟ್ಟು. ಸೊ ಅದರಿಂದ ಇವಾಗ ಬರ್ತಾ ಇರೋ ಅಪ್ಡೇಟ್ ಏನಂತಂದರೆ, ಎಸ್ ನಿನ್ನೆ ಅಂದರೆ ಪ್ರತಾಪ್ ಅವರ ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ಮಾಡ್ತಾರಲ್ಲ ಒಬ್ಬ ಒಬ್ಬ ಪ್ರದೀಪ್ ಗೌಡ್ರು ಅಂತಿದ್ದಾರೆ. ಸೊ ಅವರು ಕೂಡ ಸ್ಟೋರಿಲಿ ಮೆನ್ಷನ್ ಮಾಡಿದರು, ಪ್ರತಾಪ್ ಅವರು ಫುಡ್ ಪಾಯ್ಸನಿಂದ ಮಾತ್ರ ಇದಾಗಿ ಅಂದರೆ ಸ್ವಲ್ಪ ಹುಷಾರು ಸ್ವಲ್ಪ ಹುಷಾರು ತಪ್ಪಿದೆ ಅವ್ರಿಗೆ. ಸೊ ಯಾವುದೇ ರೀತಿಯಾದಂಥ ತೊಂದರೆಗಳು ಆಗಿಲ್ಲ. ಸೊ ಆದಷ್ಟು ಬೇಗ ಬಿಗ್ ಬಾಸ್ ಮನೆ ಕೂಡ ಬರ್ತಾರೆ ಅಂತ ನ್ಯೂಸ್ ಅವರು ಕೂಡ ಕೊಟ್ಟಿದ್ದರು, ಅಂದರೆ ಅವರ ಅಫಿಷಿಯಲ್ ಇನ್ಸ್ಟಾಗ್ರಾಮ್ ಅಕೌಂಟಿಂದ. ಸೊ ಅದೇ ರೀತಿಯಾಗಿ ಅವ್ರನ್ನ ಅಂದರೆ Bigg Boss Bigg Boss set ಹತ್ತಿರ ಇರುವಂಥ ಒಂದು ಸಂಜೀವಿನಿ ಹಾಸ್ಪಿಟಲ್ಗೆ ಅವ್ರನ್ನ ಅಡ್ಮಿಟ್ ಮಾಡಿದರು. ಸೊ ಅಲ್ಲಿ ಸಂಜೀವಿನಿ ಹಾಸ್ಪಿಟಲ್ನ ಡಾಕ್ಟರ್ಸ್ ಅವರೆಲ್ಲರೂ ಕೂಡ ಬಿಗ್ ಬಾಸ್ ಮನೆ ಒಳಗಡೆ ಎಂಟರ್ ಆಗಿ ಪ್ರತಾಪ್ನ ಕರ್ಕೊಂಡು ಹೋಗಿದ್ರು ಈಚೆ. ಸೊ ಆ ವಿಷಯ ತಿಳಿದ ತಕ್ಷಣವೇ ನಿನ್ನೆ ದಿನ ಇವರು ನಮ್ಮ ಕಿಚ್ಚ ಸುದೀಪ್ ಅವರು ಕೂಡ ಹಾಸ್ಪಿಟಲಿಗೆ ಭೇಟಿ ಕೊಟ್ಟಿದ್ದಾರಂತೆ. ಸೊ ಭೇಟಿ ಕೊಟ್ಟು ಪ್ರತಾಪ್ ಅವರು ಯಾವ ಥರ ಇದ್ದಾರೆ ಅಂತ ಕೂಡ ವಿಚಾರಿಸಿ, ಸೊ ಅಂದರೆ ಅವರು ಕೂಡ ಒಂದು ಸಾಂತ್ವನ ಹೇಳಿ, ನೀವು ಅಂದರೆ ನಿಮ್ಗೆ ಗೊತ್ತಿರ್ಬೋದು ಪ್ರತಾಪ್ ಚೆನ್ನಾಗಿ ಆಟ ಆಡ್ತಾಯಿದ್ರು, ಬಟ್ ಒಂದು ಸ್ವಲ್ಪ ದಿನ ಹಿಂದೆ ಅವ್ರ ತಂದೆ ತಾಯಿ ಬಂದು ಹೋದ್ಮೇಲೆ ಕೂಡ ಇನ್ನೂ ಚೆನ್ನಾಗಿ ಆಡ್ತಾಯಿದ್ರು. ಬಟ್ ಜ್ಯೋತಿಷ್ ಅವರು ಹೇಳಿದ ಮೇಲೆ ಸ್ವಲ್ಪ ಡೌನ್ ಆಗಿದ್ದರು ಅವರು. ಸೊ ಅಂದರೆ ಇದೆಲ್ಲ ಬಿಗ್ ಬಾಸ್ ಮನೇಲಿ ಕಾಮನ್, ಆ ಥರ ಎಲ್ಲ ಸ್ವಲ್ಪ ಮಾತಾಡಿ ಸುದೀಪ್ ಅವರು ಒಂದು ಸಾಂತ್ವನ ಹೇಳ್ಬಿಟ್ಟು ಬಂದಿದ್ದಾರೆ ಅಂತ ಅವ್ರಿಗೆ. ಸೊ ಮೇ ಬಿ ಗೈಸ್ ಅಂದರೆ ಇವಾಗ ವೀಕೆಂಡ್ ಎಪಿಸೋಡಲ್ಲಿ ಸ್ಯಾಟರ್ಡೇ ಮತ್ತು ಸಂಡೇ ಎಪಿಸೋಡಲ್ಲಿ ಡೆಫಿನೆಟ್ಲಿ ನಮ್ಮ ಡ್ರೋನ್ ಪ್ರತಾಪ್ ಅವರು ಬಂದೇ ಬರ್ತಾರೆ. ಸೊ ಅವರ ಅಭಿಮಾನಿಗಳು ಕೂಡ ಅಂದರೆ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು, ಪ್ರತಾಪ್ ಅವರು ಬೇಗ ಬರಲಿ, ಆದಷ್ಟು ಬೇಗ ಬರಲಿ, ಅವ್ರನ್ನ ಇಲ್ದೇ ಬಿಗ್ ಬಾಸ್ ಮನೆ ನೋಡೋಕ್ಕಾಗ್ತಿಲ್ಲ ಅಂತೆಲ್ಲ. ಸೊ ನೀವೆಲ್ಲರೂ ಕೂಡ ಅಂದರೆ ಜಾಸ್ತಿ ಅಂದರೆ ಜಾಸ್ತಿ ಹೆದರುವಂಥ ಅವಶ್ಯಕತೆ ಏನಿಲ್ಲ, ಡೆಫಿನೆಟ್ಲಿ ಪ್ರತಾಪ್ ಅವರು ಬರ್ತಾರೆ. ಸೊ ಅದೇ ಹೇಳಿದ್ನಲ್ಲ, ಅದು ಅಂದರೆ ಖಾಲಿ ಹೊಟ್ಟೆಯಲ್ಲಿ ಆ ಟ್ಯಾ ವಿಟಮಿನ್ ಟ್ಯಾಬ್ಲೆಟ್ಸ್ ತಗೋಬಾರ್ದಿತ್ತು, ಬಟ್ ಅದನ್ನು ತಗೊಂಡು ತಪ್ಪು ಮಾಡಿದ್ರು ಅವರು. ಸೊ ತುಂಬ ಜನ ನ್ಯೂಸ್ ಚಾನಲ್ ಅವರು ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ, ಅಂದರೆ ಬೇಕು ಬೇಕು ಅಂತಲೇ ಆತ್ಮಹತ್ಯೆ ಮಾಡಿಕೊಂಡು ಅದೇ ತಂದೆ ತಾಯಿ ಜೊತೆ ಇರಬೇಡ ಅಂತ ಹೇಳಿದ ಮೇಲೆ ಈ ಥರ ಒಂದು ನಿರ್ಧಾರ ತೊಗೊಂಡಿದ್ದಾರೆ ಅಂತೆಲ್ಲ ತುಂಬ ಅಂದರೆ ತುಂಬ ಸುಳ್ಳು ಸುದ್ದಿಗಳನ್ನ ಹಬ್ಬಿಸಿದ್ರು. ಬಟ್ ಅದೆಲ್ಲ ಸುಳ್ಳು. ಅವ್ರ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ಅಫಿಷಿಯಲ್ ಅಕೌಂಟಲ್ಲೂ ಕೂಡ ಅಂತ ಇನ್ಫಾರ್ಮ್ ಮಾಡಿ ಸೊ ಖಚಿತವಾಗಿ ಹೇಳಿದ್ದಾರೆ. ಇನ್ಫ್ಯಾಕ್ಟ್ ಸುದೀಪ್ ಅವರು ಕೂಡ ಭೇಟಿಯಾಗಿ ಅವ್ರನ್ನ ಅಂದರೆ ಮಾತಾಡ್ಸಿದಾರಂತೆ. ಸೊ ಅಂದರೆ ಅಫಿ ಅಂದರೆ ಇದು ಅಂದರೆ ಇದು ನೀವು ಸಾಮಾಜಿಕ ಜಾಲತಾಣ ನೋಡಿದ್ರೆ ಗೊತ್ತಾಗುತ್ತೆ, ಅದು ಕೂಡ ಸುದೀಪ್ ಅವ್ರ ನ್ಯೂಸ್ ಕೂಡ ವೈರಲ್ ಆಗ್ತಾ ಇದೆ ಇವಾಗ. ಸೊ ಇದೊಂದು ಚಿಕ್ಕ ಅಪ್ಡೇಟ್ ಇತ್ತು. ಸೊ ಇದೇ ಥರ ಅಪ್ಡೇಟ್ಸ್ಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So love you guys, next ಸಿಗೋಣ ಅಂತೆ, ಬಾಯ್.